ಹೇ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ? ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದು ಅಕ್ಕಿ ಹಿಟ್ಟಿನ ಪಡ್ಡಲ್ಲ, ಪಡ್ಡು ಥರನೇ ಆದರೆ ಅಕ್ಕಿ ಹಿಟ್ಟಿನ ಪಡ್ಡಲ್ಲ, ಇದು ಸಾಬುದಾನಿ ಪಡ್ಡು. ಬನ್ನಿ ಸ್ನೇಹಿತರೆ, ಇವತ್ತು ಹೇಗೆ ಮಾಡೋದು ಇದನ್ನು ಸಾಬುದಾನಿ ಪಡ್ಡು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಸಪೋರ್ಟ್ ಮಾಡಿ. ನಾವು ಮಾಡೋ ಕುಕ್ಕಿಂಗ್ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ಈ ರೆಸಿಪಿ ಹೇಗೆ ಮಾಡ್ಕೊಂಬರೋಣ ನೋಡೋಣ ಬನ್ನಿ. ಅಲ್ಲಿ ಒಂದು ಬಾಣಲೆ ಇಟ್ಟು ಅದರ ಅದರಲ್ಲಿ ಶೇಂಗಾ ಹಾಕಿ ಈ ರೀತಿ ಕೆಂಪಾಗಿ ಹುರ್ಕೋಬೇಕ್ರಿ. ಕೆಂಪಾಗಿ ಹುರ್ಕೊಂಡು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಜಜ್ಕೋಬೇಕು ನೋಡಿರಿ. ವೆರಿ ಸಿಂಪಲ್, ಈಸಿ, ಭಾಳ ಏನು ಇದಕ್ಕೆ ಎಣ್ಣೆನೂ ಬೇಕಾಗಲ್ಲ, ಏನಿಲ್ಲ. ಈ ರೀತಿ ಜಜ್ಜಿಟ್ಕೋಬೇಕು. ನೆಕ್ಸ್ಟ್ ಒಂದು ನಾಲ್ಕೈದು ತಾಸು ಸಾಬುದಾನಿ ನೆನೆಸಿಟ್ಟಿರ್ಬೇಕು ಮುಂಚೆನೇ. ಈ ರೀತಿ ಆಗ್ಬೇಕು ನೋಡಿರಿ. ಮುಟ್ಟನ ಒಂದು ಸ್ವಲ್ಪ ಪ್ರೆಸ್ ಮಾಡೋಣ, ಈ ರೀತಿ ಬರಬೇಕು. ಸೊ ಇಷ್ಟೊಂದು ನಾ ಇಷ್ಟು ತೊಗೊಂಡು ಇದನ್ನು ಮಾಡಿದ್ದೀನಿ. ಇದು ಬಂದುಬಿಟ್ಟು ಬಟಾಟೆ ಕುದಿಸ್ಕೊಂಡು ಇಟ್ಕೊಂಡಿರ್ಬೇಕು. ಒಂದು ಮೂರು ಬಟಾಟೆ ಕುದಿಸಿದ್ದೀನಿ ನಾನು. ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೋಬೇಕು. ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ ನಾನು. ಸ್ಮ್ಯಾಶ್ ಮಾಡಿ ಮಾಡಿಕೊಂಡು ಇದಕ್ಕೆ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಕಲಸಿಟ್ಕೋಬೇಕು ನೀಟಾಗಿ. ಕುಡುಕಿಯಿಂದ ಸ್ವಲ್ಪ ಗಟ್ಟಿನೇ ಚೆನ್ನಾಗಿ ಕಲಸಿಟ್ಕೋಬೇಕು ಇದನ್ನು. ಈ ರೀತಿ ಕಲಸಿಟ್ಕೋಬೇಕು ನೋಡಿರಿ. ಕಲಸಿಟ್ಕೊಂಡ್ಮೇಲೆ ಮೊದಲೇ ಹುರ್ಕೊಂಡಿರ್ತೀವಲ್ಲ ಶೇಂಗಾ, ಅವನ್ನ ಈ ರೀತಿ ಸೊಪ್ಪಿ ಬಿಡಿಸ್ಕೊಂಡು ಸ್ವಲ್ಪ ಅರ್ಧಂಬರ್ಧ ಜಜ್ಬೇಕ್ರಿ. ಪೂರ್ತಿ ಏನು ಜ ಸಣ್ಣ ಮಾಡೋದಿಲ್ಲ. ಈ ರೀತಿ ನೋಡಿರಿ, ಈ ರೀತಿ ಜಜ್ಕೋಬೇಕು ನೋಡಿರಿ. ಈ ರೀತಿ ಪುಡಿ ಪುಡಿ ಮಾಡ್ಕೋಬೇಕು ಸ್ವಲ್ಪ.
ಈ ರೀತಿ ಮಾಡ್ಕೊಂಡು ಕಲಸಿಟ್ಕೊಂಡಿರೋಂಥ ಇದಕ್ಕೆ ಇದನ್ನ ಹಾಕಿ ಇವನ್ನ ಹಾಕಿ ಮತ್ತೆ ಮತ್ತೆ ಕಲಿಸ್ಕೋಬೇಕು ನೀಟಾಗಿ. ಪೂರ್ತಿ ಕಲಿಸ್ಕೊಂಡು ಒಂದು ಸ್ವಲ್ಪ ಕೈಗೆ ಎಣ್ಣೆ ಒಂದು ಹತ್ತು ನಿಮಿಷ ಬಿಡಬೇಕು. ಮತ್ತು ಹತ್ತು ಹತ್ತು ನಿಮಿಷ ಬಿಟ್ಟ ಮೇಲೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಕಟ್ಕೋಬೇಕು. ಈ ರೀತಿ ರೌಂಡ್ ಶೇಪಾಗಿ ಕಟ್ಕೋಬೇಕು ನೋಡಿರಿ. ನಾನು ಆಲ್ರೆಡಿ ಕಟ್ಕೊಂಡಿದ್ದೀನಿ. ಈ ರೀತಿ ಬರಬೇಕು, ಸಾಫ್ಟ್ ಇದು ಆಗಬಾರ್ದು, ದಪ್ಪ ಗುಂಡು ಇದನ್ನು ಮಾಡ್ಕೋಬೇಕು ಗುಂಡು ಗುಂಡಾಗೆ. ಈ ರೀತಿ ಪಡ್ಡಿನ ಮಣಿ ಇರ್ತದಲ್ಲ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಒಂದೊಂದು ಇಟ್ಕೊಂಡು ಎಲ್ಲ ಪೂರ್ತಿ ಹೋಲ್ ಸೈಡೂ ಬ ಫ್ರೈ ಮಾಡ್ಕೋಬೇಕು. ಒಂದೇ ಸೈಡ್ ಮಾಡ್ಕೊಳ್ಳೋಕೆ ಬರಲ್ಲ ಇದು, ಯಾಕಂದರೆ ಟೇಸ್ಟು ಹತ್ತಲ್ಲ ಅದು. ಎಲ್ಲ ಸೈಡೂ ಬೇಯಿಸ್ಕೋಬೇಕು, ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮುಚ್ಚಿಟ್ಕೊಂಡು, ಈ ರೀತಿ ಪ್ಲೇಟ್ ಮುಚ್ಚಿಟ್ಕೊಂಡ್ರೆ ಬೇಗ ಬೇಯುತ್ತೆ ನೋಡಿರಿ. ನೋಡಿರಿ, ಒಂದು ಸೈಡ್ ಕೆಂಪು ಫ್ರೈ ಆಗಿದೆ ನೋಡಿರಿ, ಪೂರ್ತಿ ಕೆಂಪಾಗಿ ಫ್ರೈ ಆಗ್ಬೇಕು ನೋಡಿರಿ. ನೋಡಿರಿ, ಈ ಒಂದು ಸೈಡ್ ಫ್ರೈ ಆಗಿದಾವು, ತೆಗಿ ಚೆನ್ನಾಗಿ ಹೊಳ್ಳಿಸಾಕ್ತಿದ್ದೀನಿ ನೋಡಿರಿ. ನೋಡಿರಿ, ಅಂದರೆ ಅಷ್ಟು ನಾಲ್ಕು ಸೈಡು ಚೆನ್ನಾಗಿ ಪೂರ್ತಿ ಫ್ರೈ ಆಗಬೇಕು, ಕೆಂಪು ಕೆಂಪು ಆಗಬೇಕು, ಅಂದರೆ ತಿನ್ಲಿಕ್ಕೆ ಟೇಸ್ಟ್ ಬರುತ್ತೆ ನೋಡಿರಿ. ಈಗೆಲ್ಲ ಪೂರ್ತಿ ಸುತ್ತಲೂ ಫ್ರೈ ಆಗಿದೆ ನೋಡಿರಿ. ನಾ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಅಷ್ಟೇ ಬಿಳಿ ಬಿಳಿ ಇದಾವೆ ನೋಡಿರಿ. ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿದೆ ನೋಡಿರಿ. ಇದು ನೋಡಿರಿ, ಫ್ರೈ ಆಗಿದೆ ಎಲ್ಲ. ತಕ್ಕೋತೀನಿ ನಾನು, ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೋತೀನಿ ನೋಡಿ. ಈ ರೀತಿ ಪ್ಲೇಟಿಗೆ ಹಾಕ್ಕೊಂಡು ಅದ್ರ ಜೊತೆ ನಾನು ಟೊಮೆಟೊ ಚಟ್ನಿ ಹಚ್ಕೊಂಡು ತಿಂತಿದ್ದೀನಿ. ತುಂಬಾ ರುಚಿಯಾಗಿತ್ತು. ಈ ರೀತಿ ನೀವು ಒಂದು ಸಲ ಸಾಬುದಾನಿ ಪಡ್ಡು ಟ್ರೈ ಮಾಡಿರಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. Thanks for watching.